ಹುಚ್ಚಿಡ್ದ್ಬಿಟ್ಟಿದೆ ನನಗೆ. Back to Khushi_hauls, ನಾನು ನಿಮ್ಮ ಖುಷಿ ಅಂಬಾರ್ಕರ್. ಸೊ ಇವತ್ತು ನಾನು ಮಾಡ್ತಿರೋದು saree hauls from Meesho. ಐನೂರು ರೂಪಾಯಿ ಒಳಗಿದೆ, ಮುನ್ನೂರು ರೂಪಾಯಿ ಒಳಗಿದೆ, ನಾನ್ನೂರು ರೂಪಾಯಿ ಒಳಗೆ ಕೂಡ ಇದೆ. ಈ ಕಡೆಯಿಂದ ಆ ಕಡೆಯಿಂದ ಸ್ಯಾರಿ ತೆಗೆದು ತೆಗೆದು ಮೂರು ನಾಲ್ಕು ಟೇಕ್ ಮಾಡಿ ಹುಚ್ಚಿಡ್ದ್ಬಿಟ್ಟಿದೆ ನನಗೆ. ಎರಡು ದಿನದಿಂದ ಹಂಗಾಗ್ತೈತೆ. ಒಂದು ಬ್ಯೂಟಿಫುಲ್ ಎಲಿಗೆಂಟ್ ಲುಕ್ ಕೊಡುವಂಥ cotton white saree with twist. Twist ಅಂತ ಅಲ್ಲ, ಫಸ್ಟ್ ಇದ್ರದ್ದು ಬಟ್ಟೆ ನೋಡ್ಬಿಡಿ ನೀವು ಯಾವ ಥರ ಬರುತ್ತೆ ಅಂತ. ಈ ಥರ ಇರುತ್ತೆ ಬಟ್ಟೆ ನಿಮಗೆ. ಫಸ್ಟ್ ಹಾಫ್ ಏನಿದೆ ಅದು ನಿಮಗೆ ಪ್ಲೈನ್ ಇರುತ್ತೆ. ನೆಕ್ಸ್ಟ್ ಹಾಫ್ ನಿಮ್ಗೆ ಈ ಥರ ಸಿಗುತ್ತೆ, ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಒಂದು ಓವರಾಲ್ ಮೇಲಿಂದ ಕೆಳಗೆ ತನಕ ಒಂದೇ ಈ ಥರ ಸಿಗುತ್ತೆ. ಇದು ರೆಟ್ರೋ ಸ್ಟೈಲ್ಸ್ ರೀಲ್ಗಳನ್ನ ಮಾಡೋರು ಒಂದು ಕಾಲದಲ್ಲಿ, ಇವಾಗಲೂ ಸ್ವಲ್ಪ ಸ್ವಲ್ಪ ಜನ ಮಾಡ್ತಾರೆ. ಅವಾಗ ಇಂಥ ಸ್ಯಾರಿಗಳನ್ನ ಯೂಸ್ ಮಾಡ್ತಿದ್ರು ಅವರು, ಸಖತ್ತಾಗಿ ಕಾಣೋದು. ಆ್ಯಂಡ್ ಅಸ್ಥೆಟಿಕ್ ಲುಕ್ಕನ್ನು ನಿಮಗೆ ಕೊಡುತ್ತೆ. ನಿಮಗೆ ಇದು ಬಾರ್ಡ್ರ್ ಏನಿದೆ ಕುಚ್ಚುಗಳನ್ನ ಕೊಟ್ಟಿದ್ದಾರೆ ವೈಟ್ ಆ್ಯಂಡ್ ಕೇಸರಿ ಮಿಕ್ಸಲ್ಲಿ, ಸಖತ್ತಾಗಿ ಲುಕ್ ಕೊಡುತ್ತೆ. ತುಂಬ ಸಿಂಪಲ್ ಆಗಿದೆ, ಬಟ್ ವಿಯರ್ ಮಾಡಿದಾಗ ಸಖತ್ತಾಗಿದೆ. ಕಾಟನ್ದು ಒಂದು ಖುಷಿ ಏನು ಅಂದರೆ, ವಿಯರ್ ಮಾಡಿದಾಗ ಅಂದರೆ ಹಾಕೊಂಡಾಗ ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ, ಎಲ್ಲೂ ಆ ಕಡೆ ಈ ಕಡೆ ಆಗಲ್ಲ. ತುಂಬ ಕಂಫರ್ಟಾಗಿ ಸ್ಮೂತಾಗಿ ಕ್ಯಾರಿ ಮಾಡ್ಬೋದು ಅಂತ ಒಂದು ಮೆಟೀರಿಯಲ್ ಇದು. ನೀವು ಕಾಲು ಚೈನು ಅಥವಾ ಕಿವಿಗೆ ಕೈಗೆ ಆ ಥರ ಏನಾದರೂ ಕತ್ತಿಗೆ ಏನಾದರೂ ಚೈನ್ ಏನಾದರೂ ಹಾಕೋ ಥರ ಇದ್ದರೆ ನೋಡ್ಕೊಂಡು ಸ್ವಲ್ಪ ಯೂಸ್ ಮಾಡಿ. ತಾಗದೇ ಇರೋ ತೀರ ತಾಗದೇ ಇರೋ ಥರ ನೋಡ್ಕೊಳ್ಳಿ ಆದಷ್ಟು. ಯಾಕಂದರೆ ನಾನು ಬೆಳಗ್ಗೆ ಕಾಲು ಚೈನ್ ತಾಗ್ಬಿಟ್ಟು ಒಂದೆರಡು ಎಸ್ಲು ಆಚೆ ಬಂದ್ಬಿಟ್ಟಿತ್ತು. ಪ್ರೈಸ್ ಎಷ್ಟಾಯಿತು, ಹಾಕೊಂಡಾಗ ಯಾವ ಥರ ಕಾಣುತ್ತೆ ಎಲ್ಲನೂ ಪಕ್ಕದಲ್ಲಿ ಮೆನ್ಷನ್ ಮಾಡಿರ್ತೀನಿ, ಓಕೆನಾ. ಸೊ ನೆಕ್ಸ್ಟ್ ನಾನು ತರಿಸಿದ ಯಾವುದು ಅಂದರೆ ವೈಟ್ ಇದೆ ಅಂದಮೇಲೆ ಒಬ್ವಿಯಸ್ಲಿ ಬ್ಲ್ಯಾಕ್ ಇರಲೇಬೇಕಲ್ವ. ಸೊ ನಾನು ತರಿಸಿದ್ದು ಒಂದು pure plain black georgette material ಅನ್ಕೋತೀನಿ ಇದು. ಆ್ಯಂಡ್ ಇನ್ನೊಂದು ಸೀತ್ರು ಇರುತ್ತಿದು, ಸೀತ್ರು ಇರುತ್ತೆ. ಟ್ರಸ್ಟ್ ಮೀ, ಕ್ವಾಲಿಟಿ ಅಂತೂ ಅಮೇಝಿಂಗ್ ಆಗಿದೆ. ಅಗೈನ್ ಇಷ್ಟು ಕಮ್ಮಿ ಪ್ರೈಸಿಗೆ ಸಿಗಲ್ಲ ಗುರು, ಸಿಕ್ಕಿದ್ರು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ಬಟ್ ಇದು ಕ್ವಾಲಿಟಿನೂ ಅಷ್ಟು ಚೆನ್ನಾಗಿದ್ದು ಪ್ರೈಸು ಕಮ್ಮಿ ಇಟ್ಟರೆ ಯಾರು ತೊಗೊಳಲ್ಲ ಹೇಳಿ. ಇದಕ್ಕೆ ಪಾಪ ಅವರು ಬ್ಲೌಸ್ನ ಪ್ರೊ ಬ್ಲೌಸಲ್ಲ ಬ್ಲೌಸ್ ಪೀಸ್ನ ಪ್ರೊವೈಡ್ ಮಾಡಿದ್ದಾರೆ ಬ್ಲ್ಯಾಕಲ್ಲಿ. ಇದು ಕೂಡ ಸ್ಕಿನ್ನಿನೇ, ನೀವು ಲೈನಿಂಗ್ನ ಕೊಡಿಸ್ಕೋಬೇಕಾಗತ್ತೆ. ಇದು ನೋಡಿ ಈ ಥರ ಹಾಫ್ ಈ ಥರ ಬರುತ್ತೆ, ಇನ್ನು ಹಾಫ್ ಪ್ಲೈನ್ ಇದೆ. ಸೊ ನಾನು ಏನು ಮಾಡಿದೆ ಅಂದರೆ ಗೋಲ್ಡನ್ ಕಲರ್ ಒಂದು ಬ್ಲೌಸ್ ಜೊತೆ ಮ್ಯಾಚ್ ಮಾಡಿದ್ದೆ. ಇದಕ್ಕಷ್ಟು ಚೆನ್ನಾಗಿ ಕಾಣೋದು ನನಗೆ ಗೊತ್ತಿಲ್ಲ, ಬಟ್ ಆ ಒಂದು ಗೋಲ್ಡನ್ ಕಲರ್ ಬ್ಲೌಸ್ ಏನಿದೆ ಅದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಸಖತ್ತಾಗಿ ಕಾಣುತ್ತೆ. ನೆಕ್ಸ್ಟ್ ಮೂವ್ ಕ್ವಾಲಿಟಿ ಚೆನ್ನಾಗಿದೆ. ಪ್ರೈಸ್ ಪಕ್ಕದಲ್ಲಿ ಹಾಕಿರ್ತೀನಿ, ಹಾಕೊಂಡಾಗ ಯಾವ ಥರ ಕಾಣುತ್ತೆ ಅದು ಈ ಕಡೆ ಹಾಕಿರ್ತೀನಿ. ಸಖತ್ತಾಗಿ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. Must buy, must buy. Okay, so next ನಾನು ರಿವ್ಯೂ ಮಾಡ್ತಿರೋದು ಒಂದು ಬ್ಯೂಟಿಫುಲ್ ಬೇಬಿ ಪಿಂಕ್ ಕಲರ್ ಚೆನ್ನಾಗಿದೆ. ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ವರ್ಲಿ ಆರ್ಟಲ್ಲಿ ಮೇಲ್ಗಡೆ ಕೆಳಗಡೆ ಬಾರ್ಡರ್ ಕೊಟ್ಟಿದ್ದಾರೆ, ಮೇಲ್ಗಡೆ ಸಿಮೆಂಟಲ್ಲಿ ಕೊಟ್ಟಿದ್ದಾರೆ. ಪಲ್ಲು ತೋರಿಸ್ತೀನಿ ಯಾವ ಥರ ಇದೆ. ಫುಲ್ ಪ್ಲೇನ್ ಇದೆ, ಎಲ್ಲೂ ಏನು ಇದಿರಲ್ಲ. ಮೇಲ್ಗಡೆ ಕೆಳಗಡೆ ವರ್ಲಿ ಆರ್ಟ್ ಬಿಟ್ರೆ ಎಲ್ಲೂ ಎಲ್ಲೂ ಇದಿರಲ್ಲ. ಅದೇ ಸಿಂಪಲಾಗಿಯೇ ತುಂಬಾ ಚೆನ್ನಾಗಿ ಕಾಣೋ. ಎಸ್ ಸಿಕ್ತು ಇದು. ಎಸ್ ನೋಡ್ರಪ್ಪ, ನಿಮಗೆ ಸೆರಗಿ ಥರ ಸಿಗುತ್ತೆ, ಪಲ್ಲು ಈ ಡಿಸೈನಲ್ಲಿ ಸಿಗುತ್ತೆ. ಹಾಕೊಂಡು ಸಿ ಸೊ ಎಸ್, ಪಲ್ಲು ಈ ಥರ ಸಿಗುತ್ತೆ ನಿಮಗೆ. ಆ್ಯಂಡ್ ಇಲ್ಲಿಂದ ಮುಂದಕ್ಕೆ ಬ್ಲೌಸ್ ಪೀಸ್ ಇದೆ. ಇಷ್ಟು ಬ್ಲೌಸ್ ಪೀಸ್ ಇಷ್ಟು ಬ್ಲೌಸ್ ಪೀಸ್ ಸಿಗುತ್ತೆ. ಈ ಥರ ಇದೆ ನೋಡಿ ಡಿಸೈನ್. ಇದರದ್ದು ಕಲರ್ ಸಿಮೆಂಟಲ್ಲಿ ಪಿಂಕ್ ಕಲರ್ ಹಿಂಗೆ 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 ಡಿಸೈನ್ ಕೊಟ್ಟಿದ್ದಾರೆ ಲೈಟಾಗಿ, ಚೆನ್ನಾಗಿದೆ. ಇಷ್ಟು ಕಮ್ಮಿ ರೇಟ್ಗೆ ಬ್ಲೌಸ್ ಪೀಸು ಸ್ಯಾರಿ, ಅದು ಇಷ್ಟು ಚೆನ್ನಾಗಿರೋ ಕ್ವಾಲಿಟಿ ಸಿಗುತ್ತೆ ಅಂದರೆ ಯಾರು ಯಾರು ತಗೊಳ್ಳಲ್ಲ ಹೇಳಿ? First of all exact price ಪಕ್ಕದಲ್ಲಿ ಹಾಕಿರ್ತೀನಿ, ಹಾಕೊಂಡಾಗ ಯಾವ ಥರ ಕಾಣುತ್ತೆ ಅದನ್ನ ಈ ಕಡೆ ಎಲ್ಲಾದರೂ ಹಾಕಿರ್ತೀನಿ. ಚೆಕ್ಔಟ್ ಮಾಡಿ ಬಂದು ಹೆಂಗೆ ಬಂದಿದೆ ಅಂತ ಬಂದು ಕಮೆಂಟ್ ಮಾಡಿ. ಆ್ಯಂಡ್ ಎಸ್, ಅದೇ ಥಮ್ಸಪ್ ಎಲ್ಲ ಸೀರೆಗಳಿಗೂ ಥಮ್ಸ್. ಇವತ್ತು ನಾನು ರಿವ್ಯೂ ಮಾಡಿದ್ದೆಲ್ಲನೂ ಕೂಡ ಮೀಶೋಯಿಂದ ತರಿಸಿದ್ದು. ಸೊ ಇದ್ರದ್ದು ಲಿಂಕ್ಗಳನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕು ಅಂದವ್ರು ಚೆಕ್ಔಟ್ ಮಾಡಿ ಅಥವಾ ಬೈ ಮಾಡಿ. ಲಿಂಕ್ ಎಲ್ಲಿದೆ ಅಂತ ಕನ್ಫ್ಯೂಷನಲ್ಲಿರೋರು ಕಮೆಂಟ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಅವಾಗ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ಸೊ ಎಸ್, ಇವತ್ತಿಗಿಷ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.